ನೀನೇನು ಮಾಡ್ತಿದ್ದೀರಾ? ಆಡಿಯನ್ಸ್
ಅಜ್ಜಿಗೆ ಬಾ ಮಾಡಿದ್ನ ವಿಡಿಯೋ
ಏನು ಅಲ್ಲ, ಕರೆಕ್ಟ್.
ಬಂದೆ.
ಹೆಂಗೆ ನಡೀತಿದೆ ಭಾಗ್ಯ ಪ್ರಿಪ್ರೇಷನು? ಕವರ್ ಆಯ್ತು ಬಿಡು, ಈಗೇನು. ಏ, ಅವ್ನು ಹೊಸ ಫೋನ್ ತಗೊಂಡಂತ ಇವ್ರು ಕೊಟ್ಟರು ಕಣ. ಯಾವ ಹೊಸ ಫೋನ್? ನಂಗೆ ಹೇಳಿಲ್ಲ. ಎಲ್ಲರಿಗೂ ನಮಸ್ಕಾರ, welcome back to our YouTube channel. ತುಂಬ ವರ್ಷಗಳಾದಮೇಲೆ ನಾವು ಅಪ್ಪ ಊರಿಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ನಾನಿಲ್ಲಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ.
ಹಾಗೂ ನಾನಿಲ್ಲಿ ಜ್ಯುವೆಲ್ಸ್ನೆಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ನಾವು ತುಂಬ ಜ್ಯುವೆಲ್ಸ್ನ ಪ್ಯಾಕ್ ಮಾಡ್ತಾ ಇದ್ದೀನಿ, ಯಾಕಂದರೆ ಎರಡು ದಿನ ಫಂಕ್ಷನ್ ಇದೆ ಮತ್ತು ನಮ್ಮ ಮನೇಲಿ ಹೆಣ್ಮಕ್ಳು ಜಾಸ್ತಿ ಇದ್ದೀವಿ, ಅದಕ್ಕೇ. ಆ್ಯಂಡ್ ಇಲ್ಲಿ ಸ್ವಲ್ಪ ಜ್ಯುವೆಲ್ಸ್ನೆಲ್ಲ ನಾನು ಜಿಪ್ಲಾಕಲ್ಲಿ ಹಾಕಿ ಪ್ಯಾಕ್ ಮಾಡ್ತಾ ಇದ್ದೀನಿ, ಯಾಕಂದರೆ ಜಾಸ್ತಿ ಜ್ಯುವೆಲ್ಸ್ ಎತ್ಕೊಂಡು ಹೋಗ್ತಾ ಇರಬೇಕಾದ್ರೆ ಜಿಪ್ಲಾಕಲ್ಲಿ ಹಾಕಿದ್ರೆ ಅದು ಒಂದೇ ಬಾಕ್ಸಲ್ಲಿ ಹಾಕ್ಬೋದು, ಅದರಿಂದ ಜಾಸ್ತಿ ಬಾಕ್ಸ್ಗಳು ಬೇಕಾಗಲ್ಲ ಅದಕ್ಕೆ.
ನಮ್ಮ ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತಾರೆ, ನೀವು ಚಿಕ್ಕ ಪುಟ್ಟ ಕೆಲಸ ಕಲ್ತ್ಕೊಂಡ್ರೆ ನಿಮಗೆ ಯೂಸ್ ಆಗುತ್ತೆ ಅಂತ. ನಾನು ರೀಸೆಂಟಾಗಿ ಉಕ್ಸು ದಾರ ಹಾಕೊಳ್ಳೋದು ಕಲ್ತ್ಕೊಂಡೆ. ನನ್ನ ಬ್ಲೌಸ್ ಹಿಂದಿನ ದಿನ ರೆಡಿ ಆಗಿರೋದ್ರಿಂದ ಅಮ್ಮ ಕೂಡ ಫುಲ್ ಬ್ಯುಸಿ ಇದ್ದರು, ಉಕ್ಸು ದಾರ ಹಾಕ್ಕೊಡೋಕೆ ಆಗ್ತಾ ಇರಲಿಲ್ಲ. ನನ್ನ ಬ್ಲೌಸಿಗೆ ನಾನೇ ಉಕ್ಸು ದಾರ ಹಾಕ್ಕೊಂಡೆ.
ಆ್ಯಂಡ್ ಇಲ್ಲಿ ಅಮ್ಮ ಮತ್ತು ನನ್ನ ಕಸಿನ್ ಇಬ್ಬರು ಕೂಡ ಸ್ಯಾರಿ ಪಿನ್ ಮತ್ತು ಐರನ್ ಮಾಡ್ತಿದ್ದಾರೆ. ಅದರಿಂದ ಪೂಜೆ ದಿನ ಸ್ಯಾರಿನ ಬೇಗ ವೇರ್ ಮಾಡ್ಬೋದು ಮತ್ತು ಅದು ನೀಟಾಗಿ ಕುತ್ಕೊಳ್ಳುತ್ತೆ ಅಂತ.
ಇದು ನೆಕ್ಸ್ಟ್ ಡೇ ವ್ಲಾಗ್. ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಬೆಳಗಿನ ಜಾವನೇ ಮನೆ ಬಿಟ್ವಿ ಒಂದು ಆರು ಗಂಟೆಗೆಲ್ಲ, ಯಾಕಂದರೆ ಬೇಗ ಸೇರ್ಕೊಬೋದು ಅಂತ. ಒಂದು ಹತ್ತುವರೆಗೆಲ್ಲ ನಾವು ರೀಚ್ ಆಗಿದ್ವಿ ನಮ್ಮೂರಿಗೆ.
ಬಂದು ಟಿಫನ್ ಮಾಡಿಕೊಂಡು ಆರಾಮಾಗಿ ಕೂತಿರ್ಬೇಕಾದ್ರೆ ಅನು ಬಂದು ನಿಂಗೊಂದು ಕೆಲಸ ಕೊಡ್ತೀನಿ ಬಾ ಅಂತ ಕರ್ಕೊಂಡು ಹೋದ್ಲು. ಅದಕ್ಕೆ ಬಂದಿದ ತಕ್ಷಣ ಕೆಲಸ ಕೊಡ್ತೀಯಲ್ಲ ಅಂತೇಳಿ ರೇಗಿಸ್ತಾ ಇದ್ದೆ.
ಆಮೇಲೆ ನಾನು ಬಂದು ಜಾಯ್ನ್ ಆದೆ. ನಾನು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ನಿಂತಿದ್ವಿ. ಅಷ್ಟರಲ್ಲೇ ಅಜ್ಜಿ ಕೂಡ ಬಂದರು. ಆ್ಯಂಡ್ ನಾನು ಅಜ್ಜಿ ಕುತ್ಕೊಂಡು ಹರಟೆ ಹೊಡೆದ್ವಿ.
ತಿಂಗಳೇ ಕಟ್ಟಿ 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 ಮುಠ ಮಡ್ಗಾರ ಅಂದ್ಬಿಟ್ಟು ನಂದು ಹಸಿದೆ ಇರಲಿ ಅಂದ್ಬಿಟ್ಟು ನಾ ತಂದಿದ್ದೆಲ್ಲ ಎರಡು ಕೆ ಜಿ ಬತ್ತಂತ.
ಹ್ಞೂ ಹ್ಞೂ ಇನ್ನೊಂದ್ಸಲಿ ಕೊಡು ಅಜ್ಜಿಗೆ ಟೀನ. ನೀನು ನೀನು ಹೆಂಗಿದ್ಯಾ? ಹಾಯ್ ಹಾಯ್, ಮಾತಾಡಲ್ವಲ್ಲ ನೀನು? ಹಾಯ್.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಬಂದೆ.
ಹೆಂಗೆ ನಡೀತಿದೆ ಭಾಗ್ಯ ಪ್ರಿಪ್ರೇಷನು?
ಯಾವ ಇವು ಇವೆಲ್ಲ?
ಮನೆಯಲ್ಲಿ ಏನಾದರೂ ಫಂಕ್ಷನ್ ನಡೀತಿದೆ ಅಂದರೆ ಊಟ ತಿಂಡಿ ಇಲ್ಲ ಅಂದರೂ ಪರವಾಗಿಲ್ಲ, ಕಾಫಿ ಟೀ ಅಂತೂ ಇರಲೇಬೇಕು. ಅದೆಷ್ಟು ಸಲ ಟೀ ಮಾಡ್ಕೊಂಡು ಕುಡಿದ್ವಿ ಅಂತಲೇ ಗೊತ್ತಿಲ್ಲ.
ಇಲ್ಲಿ ಬೆಂಗಳೂರು ಥರ ಕಾಸು ಕೊಟ್ಟು ಗರಿಕೆ ತರೋದಿಲ್ಲ, ಗಿಡದಿಂದ ಕಿತ್ಕೊಬಂದಿದ್ದಾರೆ. ಅದನ್ನು ಅಮ್ಮ ಮತ್ತು ಅಜ್ಜಿ ಇಬ್ಬರು ನಾಳೆ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ.
ನಮಗೆ ಮಾತ್ರ ಅಲ್ಲ, ನಮ್ಮ ಅಜ್ಜಿದಿಗೂ ಫ್ರೆಂಡ್ಸ್ ಇರ್ತಾರೆ. ನಾವು ನಮ್ಮ ಫ್ರೆಂಡ್ಸ್ನ ದಿನ ಮೀಟ್ ಮಾಡಿಲ್ಲ ಅಂದರೂ ನಮ್ಮ ಅಜ್ಜಿ ಮಾತ್ರ ಅವ್ರ ಫ್ರೆಂಡ್ಸ್ನ ಮೀಟ್ ಮಾಡೋದನ್ನ ಒಂದಿನ ಕೂಡ ಮಿಸ್ ಮಾಡೋದಿಲ್ಲ.
ಬೆಳಗ್ಗೆಯಿಂದ ಎಲ್ಲರ ಜೊತೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಈಗ ಊಟ ಮಾಡಿಕೊಂಡು ನಾಳೆ ಪೂಜೆಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದೀವಿ.
ಆವಾಗ ಧೂಪ ಹಾಕ್ಸಿದ್ರಂತೆ, ಅದಕ್ಕೆ ಇವರು ಅವತ್ತು ಪೇಂಟ್.
ಅನು, ನೀನೇನು ಮಾಡ್ತಿದ್ಯಾ? ಆಡಿಯನ್ಸ್ ಎಲ್ಲ ನೋಡ್ತಿದ್ಯಾ? ನಾನು ಮತ್ತು ನೀನು ಕಂಪ್ನಿ.
ನಾವೆಲ್ಲರೂ ಹೂವು ಕಟ್ತಾ ಇದ್ವಿ. ಅನುಗೆ ಮತ್ತು ಸ್ನೇಹಂಗೆ ಹೂವು ಕಟ್ಟಕ್ಕೆ ಬರೋದಿಲ್ಲ, ಅದಕ್ಕೆ ಅವರಿಬ್ಬರು ನಾಳೆಗೆ ಒಂದಷ್ಟು ಪೂಜೆ ಸಾಮಾನುಗಳು ಬಂದಿತ್ತು, ಅದೆಲ್ಲ ಕರೆಕ್ಟಾಗಿ ಬಂದಿದೆಯಾ ಇಲ್ವಾ ಅಂಥೇಳಿ ಚೆಕ್ ಮಾಡ್ತಾಯಿದ್ರು.
ಏನೇನು ಹುಡುಕ್ಬೇಕೀಗ?
ಅಕ್ಕಿಲ್ಲ ಐತೆ.
ಕವರ್ ಆಯ್ತು ಬಿಡು, ಈಗೇನು ತಪ್ಪಿಸ್ಕೊಳ್ಳೋದು? ಫುಲ್ ಕತ್ಲೆ ಕತ್ಲೆ ಇದೆ ಕಣೋ. ಪೂಜೆಗೆ ಎಲ್ಲ ಸಾಮಾನು ನಮಗೆ ಥರ ಕೇಳಿದರು. ಅದಕ್ಕೆ ಪುರೋಹಿತರು ಹಿಂದಿನ ದಿನ ಬಂದು ಎಲ್ಲ ಸಾಮಾನು ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇದ್ದಾರೆ. ವಿಡಿಯೋ ಅಂಕಲ್, ಫೋಟೋ ಬೇಕಂದ್ರೆ ಫೋಟೋ.
ನಾಳೆನೇ ಪೂಜೆ ಇರೋದ್ರಿಂದ ಹಿಂದಿನ ದಿನ ಸಗಣಿ ಹಾಕಿ ನೆಲ ಸಾರಿಸಿದ್ರೆ ರಂಗೋಲಿ ಚೆನ್ನಾಗಿ ಬಿಡೋಕ್ಕಾಗಲ್ಲ ಅಂತ ಸಗಣಿದು ಕಲರ್ ಪೌಡರ್ ತೊಗೊಬಂದು ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀವಿ.
ಡಾರ್ಕ್ ಆಗ ಇಲ್ಲಿ ಇಷ್ಟಾಗ್ಲು ರೌಂಡಕ್ಕೆ ಮಾಡ್ಕೊ. ಬಟ್ಟೆ ಎಲ್ಲ ಆಯ್ತು.
ನಮ್ಮನೇಲಿ ಏನೇ ಫಂಕ್ಷನ್ಸ್ ಆದ್ರೂ most of the times mehndi ನಾನೇ ಹಾಕ್ಕೊಡ್ತೀನಿ. ಇಲ್ಲೂ ಅಷ್ಟೇ, ಊಟ ಮಾಡಿಕೊಂಡು ನಮ್ಮ ದೊಡ್ಡಮ್ಮ, ಚಿಕ್ಕಮ್ಮ ಮತ್ತು ನಮ್ಮ ಕಸಿನ್ಸ್ಗೆಲ್ಲ ನಾನೇ ಮೆಹಂದಿ ಹಾಕ್ಕೊಡ್ತಾಯಿದ್ದೆ.
ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
Always love yourself, believe in yourself, take care yourself. ನಾನು ನೆಕ್ಸ್ಟ್ ವ್ಲಾಗ್ ಜೊತೆ ಬರ್ತೀನಿ. Keep watching. Bye.